Agni, forever on fire.
ಹಾಸನದ ಎಂ ಪಿ ಶ್ರೇಯಸ್ ಪಟೇಲ್ ಸದಸ್ಯತ್ವ ರದ್ದಾಗ್ಬಿಡುತ್ತಾ? ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದಾರಲ್ಲ ಅವರು, ಅದನ್ನು ರದ್ದು ಮಾಡಿಬಿಡ್ತಾರಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ, ನೂರಾರು ಕೋಟಿ ಮೌಲ್ಯದ ಆಸ್ತಿಯ ವಿವರವನ್ನು ಶ್ರೇಯಸ್ ಪಟೇಲ್ ಬಚ್ಚಿಟ್ಬಿಟ್ಟಿದ್ದಾರೆ, ಹೇಳಲೇ ಇಲ್ಲ ಇವರು. ಇನ್ಕಮ್ ಟ್ಯಾಕ್ಸ್ಗೂ ಕೂಡ ಸುಳ್ಳು ದಾಖಲೆ ಕೊಟ್ಟುಬಿಟ್ಟಿದ್ದಾರೆ ಅಂತ ಒಂದು ಆರೋಪ ಅವ್ರ ಮೇಲೆ ಕೇಳಿ ಬಂದಿದೆ. ಸುಳ್ಳು ದಾಖಲೆಯನ್ನು ಆದಾಯ ತೆರಿಗೆ ಇಲಾಖೆಗೂ ಕೂಡ ಕೊಟ್ಟಿದ್ದಾರೆ ಇವರು ಒಂದು ಆರೋಪ ಒಂದು ಆರೋಪ ಅವ್ರ ಮೇಲೆ ಕೇಳಿ ಬಂದಿದೆ. ಶ್ರೇಯಸ್ ಪಟೇಲ್ ಸಂಸದ ಸ್ಥಾನ ಅನರ್ಹಗೊಳಿಸಬೇಕು ಸ್ವಾಮಿ, ತಪ್ಪು ತಪ್ಪು ಮಾಹಿತಿ ಕೊಟ್ಕೊಂಡು ಇವರು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿಬಿಟ್ಟಿದ್ದಾರೆ, ಸಂಸದ ಸ್ಥಾನ ಅನರ್ಹ ಆಗಬೇಕು ಅಂತ ಹೇಳಿ devarajegowda ಅನ್ನೋರು ದೂರನ್ನು ದಾಖಲಿಸಿದ್ದಾರೆ. ಯಾವ devarajegowda ಅಂದರೆ ಇವರು ಇದೇ ಪ್ರಜ್ವಲ್ ರೇವಣ್ಣ ಮೇಲೂ ಕೂಡ ಅಕ್ರಮವಾಗಿ, ಅಂದರೆ ಇವರು ದಾಖಲೆಗಳು ಸರಿಯಾಗಿ ಸಲ್ಲಿಸಿಲ್ಲ ಅನ್ನೋ ಒಂದು ವಿಚಾರ ಇಟ್ಕೊಂಡೇ ಫೈಟ್ ಮಾಡಿದಂಥ ವ್ಯಕ್ತಿ ಇದೀಗ ಶ್ರೇಯಸ್ ಪಟೇಲ್ ವಿರುದ್ಧವಾಗಿಯೂ ಕೂಡ ದೂರನ್ನು ದಾಖಲಿಸಿದ್ದಾರೆ. ಇವರು ಬಿ ಜೆ ಪಿಯ ವ್ಯಕ್ತಿ, ಯಾರು? devarajegowda. ಶ್ರೇಯಸ್ ಪಟೇಲ್ ಕಾಂಗ್ರೆಸ್ಸಿಂದ ಆಯ್ಕೆಯಾಗಿರ್ತಕ್ಕಂಥ ಎಂ ಪಿ. ಇವರು ಸರಿಯಾದಂಥ ದಾಖಲೆ ಕೊಟ್ಟಿಲ್ಲ, ನೂರಾರು ಕೋಟಿ ಮೌಲ್ಯದ ಆಸ್ತಿಗೆ ಕಡಿಮೆ ಮೌಲ್ಯವನ್ನು ತೋರಿಸ್ಬಿಟ್ಟು ಇವರು ಮೌಲ್ಯವನ್ನು ಕಡಿಮೆ ತೋರಿಸಿದ್ದಾರೆ, ಅದರ ವ್ಯಾಲ್ಯೂವನ್ನು ತುಂಬ ಲೆಸ್ ತೋರಿಸಿದ್ರು ಇವರು ಅಂತ ಹೇಳಿ ವಂಚನೆ ಮಾಡಿದ್ದಾರೆ. ಕೋರ್ಟ್ ಇದೆ, ಕಾನೂನಿದೆ, ಅಲ್ಲೇ ನೋಡ್ಕೊಳ್ತೀನಿ ರೀ ನಾನು, ಇದರೇನು ಈ ಥರ ದೂರು ಕೊಟ್ಬಿಟ್ರೆ ನಾನು ತಲೆ ಕೆಡಿಸ್ಕೋಬೇಕಾದಕ್ಕೆ ನಾನು ಆ ಥರದ್ದು ಯಾವುದೂ ಮೋಸ ಮಾಡಿಲ್ಲ, ಎಲ್ಲ ವಿವರವೂ ಕೂಡ ಸರಿಯಾಗಿದೆ, ಇವರು ಹೇಳಿದ ಮಾತ್ರಕ್ಕೆ ನಾನು ತಲೆ ಕೆಡಿಸ್ಕೊಳ್ತೀನಿ ಅಂತೇನಿಲ್ಲ, ನನಗೂ ಕಾನೂನು ಕೋರ್ಟು ಕಚೇರಿ ಗೊತ್ತಿದೆ ನನಗೆ, ಅಲ್ಲಿ ನೋಡ್ಕೊಳ್ತೀನಿ. ತಂಗಿಗೆ ಸೈಟ್ ಕೊಟ್ಟಿರೋ ಬಗ್ಗೆ ಕೂಡ ಅಫಿಡವಿಟ್ ಹಾಕಬೇಕಾ, ಸುಮ್ಮನೆ ನನ್ನ ಫ್ಯಾಮಿಲಿಯನ್ನು ಎಳ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ, ನೋಡ್ಕೊಳ್ತೀನಿ ನಾನು ಇದನ್ನು ಅಂತ ಹೇಳಿ ಸಂಸದ ಮಾತಾಡಿದ್ದಾರೆ.
ಶ್ರೇಯಸ್ ಪಟೇಲ್ ಅವರು ಅವ್ರು ತನ್ನ ಅಫಿಡೇವಿಟ್ನಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಫಿಡೇವಿಟಲ್ಲೂ ಅದೇ ತಪ್ಪು ಮಾಡಿದ್ದಾರೆ, ಮತ್ತು ಈಗ ಇಪ್ಪತ್ನಾಲ್ಕು ಅಫಿಡೇವಿಟಲ್ಲಿ ಕೂಡ ಅದೇ ತಪ್ಪು ಮಾಡಿದ್ದಾರೆ. ಅವರು ಒಂದು ಸುಮಾರು ನೂರ ಮೂವತ್ತೈದು ಕೋಟಿಗೆ ಅಧಿಕ ಬೆಲೆ ಬಾಳುವಂಥ ಆಸ್ತಿಯನ್ನು ಅವರ ಡಾಕ್ಯುಮೆಂಟ್ಸಲ್ಲಿದೆ, ಅದು ದಾಖಲಾತಿಯಲ್ಲಿದೆ ಅದು. ಆಮೇಲೆ ಟ್ಯಾಕ್ಸ್ ಪೇಡ್ ಮಾಡಿದ್ದಾರೆ ಇವರು. ಸರ್ಕಾರಕ್ಕೆ ಬಿ ಬಿ ಎಂ ಪಿಗೆ ಟ್ಯಾಕ್ಸ್ ಕಟ್ಟಿದ್ದಾರೆ. ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರ ಚಿಲ್ಲರೆ ಅಮೌಂಟನ್ನು ಟೋಟಲ್ ನಲವತ್ತೈದು ಸಾವಿರದ ಆರುನೂರ ಎಂಬತ್ನಾಲ್ಕು ಅಡಿ ಚಿದ ಟ್ಯಾಕ್ಸ್ ಕಟ್ಟಿದ್ದಾರೆ. ಆದರೆ ಇವರು ಕೇವಲ ಹತ್ತು ಸಾವಿರ ಅಡಿ ಜಾಗನ ಡಿಕ್ಲೇರ್ ಮಾಡ್ಕೋತಾರೆ. ಆ ಹತ್ತು ಸಾವಿರ ಅಡಿಗೆನೇ ಇವರು ಮೂವತ್ತೆರಡು ಕೋಟಿ ಎಂಬತ್ತು ಲಕ್ಷ ಚಿಲ್ಲರೆನೇ ಇವರು ವ್ಯಾಲ್ಯೂಯೇಷನ್ ಡಿಕ್ಲೇರ್ ಮಾಡ್ಕೋತಾರೆ. ಆದರೆ ಆ ಜಾಗ ಹತ್ತು ಸಾವಿರ ಅಡಿ ಇಲ್ಲ, ಅದು ನಲವತ್ತೈದು ಸಾವಿರದ ಆರುನೂರ ಎಂಬತ್ನಾಲ್ಕು ಅಡಿ ಜಾಗ ಇದೆ. ಅದು ಅಷ್ಟು ಅಡಿ ಜಾಗಕ್ಕೆ ವ್ಯಾಲ್ಯೂ ವ್ಯಾಲ್ಯೂಯೇಷನ್ ಬಂದು ಸುಮಾರು ಮೂ ನೂರ ಮೂವತ್ತೈದಕ್ಕೂ ಅಧಿಕ ಕೋಟಿ ದುಡ್ಡು ಅದಾಗ್ತದೆ. ಅದು ಸರ್ಕಾರ ಆದೇಶ ಮಾಡ್ತದಲ್ಲಿ ಸಿ ಎಸ್ ಐ ಟಿ ಯಾರು ತೊಗೊಂಡಿದ್ದೀರಾ ಅಲ್ಲಿ ಅದನ್ನು ವಾಪಸ್ ಕಡಿ, ಆ ಥರ ಎರಡು ಮೂರು ಸಾವಿರ ಮಂಜೂರಾಗಿರೋ ವಾಪಸ್ ಕಟ್ಟಿ ಅಂತೇಳಿ. ಆದರೆ ಇವರು ವಾಪಸ್ ಕಟ್ಟಲ್ಲ. ಎಂಥ ನ್ಯಾಯಮೂರ್ತಿಗಳೆಲ್ಲ ವಾಪಸ್ ಕಟ್ಟಿದಾರಲ್ಲ ಆ ಟೈಮಲ್ಲಿ. ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶ ಹೊರಡಿಸಿತ್ತು, ಅಲ್ಲಿ ಟೈಮ್ ಕೊಟ್ಟಿತ್ತು, ಈ ಟೈಮ್ ವಾಪಸ್ ಕಟ್ಟಲ್ಲ ಇವರಲ್ಲಿ. ಆ ಆಸ್ತಿ ಇವತ್ತು ಕೂಡ ಇವರು ಇವ್ರ ಬಳಿ ಇದೆ ಅಲ್ಲಿ. ಅದರಿಂದ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಮಾಡಿದ್ದಾರೆ.
ಇಲ್ಲ. ನೀವು ನೋಡ್ತಾ ಇದ್ದಾರೆ ವೈಯಕ್ತಿಕವಾಗಿ ಆ ಅಪ್ಪನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮಾಡ್ಲಿ, I am very ready, I am very confident. ಆಯ್ತಾ? ಏನ್ ಹೇಳ್ತಾರಲ್ಲ, ಹಿಂದಿನ ಬಾಗ್ಲಿಂದ ಬರೋದಲ್ಲ, ನೇರ ನೇರ ಬರಬೇಕು ಚರ್ಚೆಗೆ, ನೇರ ನೇರವಾಗಿ ಬರಬೇಕು ದಾಖಲೆ ತಗೊಂಡು. ಯಾವ್ದು ಟ್ಯಾ ಈಗ ನೋಡಿದೆ ನಾನು, ನಮ್ಮ ಬೇರೆ ಪಾಪ ಹಾಸನ್ ಪ್ರಶ್ನೆ ಕಳ್ಸಿರು, ಟ್ಯಾಕ್ಸ್ ಪೇಡ್ ರೆಸಿಪ್ಟ್ನ ತೋರಿಸ್ಬಿಟ್ಟು ಅಂತದ್ದು ಇವರು ಅಷ್ಟು ಕೋಟಿಗಿದೆ ಇಷ್ಟು ಕೋಟಿಗಿದೆ ಅಂದ್ರೆ ಒಂದು ಕಾಮನ್ ಸೆನ್ಸ್ ಬೇಡ ಅವರ ವಕೀಲರಾಗಿ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ತೋರಿಸ್ತಾರಂತಲ್ಲ. ಆ ನಾವು ಮಾರಾಟ ಮಾಡಿರೋ ಜಾಗದನ್ನೆಲ್ಲ ತೋರಿಸ್ತಾರಂತಲ್ಲ, ಮಾರಾಟ ಮಾಡಿರೋದನ್ನ ಅಫಿಡವಿಟ್ ಅಲ್ಲಿ ತೋರಿಸ್ಬೇಕಂದ್ರೆ ಅದ್ರಲ್ಲಿ ಕಾನೂನಲ್ಲಿ ಇದೆಯಾ?
ನಮ್ಮ ತಂಗಿ ಕೊಟ್ಟಿರೋದನ್ನ ನಾವು ಅಫಿಡವಿಟ್ ಅಲ್ಲಿ ತೋರಿಸ್ಬೇಕಂದ್ರೆ ಕಾನೂನಲ್ಲಿ ಇದೆಯಾ? ನನ್ಗೆ ಯಾರು ಡಿಪೆಂಡೆಂಟು? ನನ್ನ ಹೆಂಡತಿ. ನನ್ನ ತಪ್ಪಿದ್ಯಾ? ನನ್ನ ಹೆಂಡತಿದಲ್ಲಿ ಯಾವ್ದಾದ್ರು ದೋಷ, ಲೋಪದೋಷ ಇದೆಯಾ? ಕೇಳಿ ಉತ್ತರ ಕೊಡ್ತೀನಿ. ಇವರು ನಮ್ಮ ಕುಟುಂಬದವ್ರನ್ನೆಲ್ಲ ತಂದು ಯಾಕೆ ತರಬೇಕು? ಇದನ್ನ ನಾನು ನೋಡ್ತಾ ಇದ್ದೀನಿ, ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ಇದು ಹೀಗೆ ಮುಂದುವರೆದ್ರೆ ಮಾನನಷ್ಟ ಮೊಕದ್ದಮೆ ಮುಂಚೆ ಒಂದ್ಸಲ ಎಚ್ಚರಿಕೆ ಕೊಟ್ಟಿದ್ದೆ. ಯಾಕೆ?